ಯೋಜನೆಗಳನ್ನ ಕರ್ನಾಟಕ ಜನರಿಗೆ ಜನರ ಮುಂದೆ ಇಟ್ಟು ಪಸಿವನ್ನ ನೀಗಿಸಿದ್ದಾರೆ ಇವರಿಗೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಮೂಲಕ ಸ್ವಾಗತವನ್ನು ಘನ ಉಪಸ್ಥಿತಿ ಒಂದಿರುವ ಶ್ರೀ ಡಿ ಕೆ ಶಿವಕುಮಾರ್ ಮಾನ್ಯ ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೂ ಅಧಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ कविता एस मनी के रिमांड कारोबार नमः हन्तू ग्राम सणवित जिल्हा पंचायत म्हणजे मुख्यमंत्री उपमुख्यमंत्री ಇದೇ ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಆಲೂಮನೆ ಸಮಾಜದ ಮುಖಂಡರು ಟಿ ವಿ ಮಂಜುಣ್ಣ ಬಸವರಾಜ ದೇಗೌಡ ಇವರ ಕಡೆಯಿಂದ ಕಂಬಳಿ ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ